ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಇಂದು RCB ಮತ್ತೆ CSK ನಡುವಿನ ಹೈ ವೋಲ್ಟೇಜ್ ಪಂದ್ಯ ಇರುವಂತದ್ದು. ಎಸ್, ಪಂದ್ಯ ಒಂದು ಕಡೆ ಆದ್ರೆ ಟಿಕೆಟ್ಗೆ ಭಾರಿ ಡಿಮ್ಯಾಂಡ್ ಆಗಿದೆ. ಒಂದು ಕಡೆ ಪಂದ್ಯದ ಟಿಕೆಟ್ಗೆ ಭಾರಿ ಡಿಮ್ಯಾಂಡ್ ಆದ್ರೆ ಮತ್ತೊಂದ್ ಕಡೆ ಪಂದ್ಯಕ್ಕೆ ಮಳೆ ಕಾಟ ಕೂಡ ಸಾಧ್ಯತೆ ಇದೆ. ಇದು ಏನು ಇಂದು RCB ಮತ್ತೆ CSK high voltage ಪಂದ್ಯ ಇರುವಂತದ್ದು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀತಾ ಇರುವಂತ ಪಂದ್ಯ ಇದು. ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ಬಿಗಿ ಭದ್ರತೆಯನ್ನ ಕೂಡ ಕಲ್ಪಿಸಲಾಗಿದೆ. ಭದ್ರತೆಗಾಗಿ 1200ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. CSK ಪಂದ್ಯ ಸೋತ್ರೆ ಧೋನಿಗೆ ಇದು ಕೊನೆ ಪಂದ್ಯನ? ಚೆನ್ನೈ ಸೋತ್ರೆ ಧೋನಿ IPLಗೂ ನಿವೃತ್ತಿ ಘೋಷಿಸೋ ಸಾಧ್ಯತೆ ಇದೆ. ಎಸ್, ಏನು ಚೆನ್ನೈ ವಿರುದ್ಧ ಗೆಲ್ಲಲೇಬೇಕು ಅಂತ ಇರುವಂತಹ RCB ಫ್ಯಾನ್ಗಳು ಹರಕೆಗಳನ್ನ ಕೂಡ ಕಟ್ಕೊಂಡಿದ್ದಾರೆ. CSK ವಿರುದ್ಧ RCB ಗೆಲ್ಲಲೇಬೇಕು ಅಂತ. ಏನೋ ಅಖಾಡದಲ್ಲಿ ಗೆದ್ದು ಬೀಗುವ ತಂಡ ಯಾವುದು ಅನ್ನೋದು ಬಹಳ ಜಿದ್ದಾಜಿದ್ದಿಯ ಪಂದ್ಯ ಇದು ಅಂತಾನೆ ಹೇಳ್ಬೋದು. ಇಂದು RCB versus CSK ನಡುವಿನ ಹೈ ವೋಲ್ಟೇಜ್ ಪಂದ್ಯ ನಡೀತಾ ಇದೆ. ಒಂದು ಕಡೆ ಪಂದ್ಯದ ಟಿಕೆಟ್ಗೆ ಭಾರಿ ಡಿಮ್ಯಾಂಡ್ ಆಗಿದ್ರೆ ಮತ್ತೊಂದ್ ಕಡೆ ಪಂದ್ಯಕ್ಕೆ ಮಳೆ ಆಗುವಂತ ಸಾಧ್ಯತೆ ಕೂಡ ಇದೆ. ಇದ್ರ ಮಳೆ ಕಾಟ ಕೂಡ ಇನ್ನೊಂದ್ ಕಡೆ ಕಾಡ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ನಡೀತಾ ಇರುವಂತಹ ಕದನ ಇದು. CSK versus RCB match ಅಂದ್ರೆ ಒಂದು ರೀತಿಯಾದಂತಹ ಕದನ. ಫ್ಯಾನ್ಗಳ ನಡುವೆ ಬಹಳ ಜಿದ್ದಾಜಿದ್ದಿ ಇರುತ್ತೆ. ಚೆನ್ನೈನ ಏನೋ ಚಿನ್ನಸ್ವಾಮಿ ಸ್ಟೇಡಿಯಂ ನ ಸುತ್ತ ಬಿಗಿ ಭದ್ರತೆಯನ್ನ ಕೂಡ ಕಲ್ಪಿಸಲಾಗಿದೆ. ಭದ್ರತೆಗಾಗಿ 1200ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. 1200 ಪೊಲೀಸರನ್ನ ನಿಯೋಜನೆ ಮಾಡಿರುವಂತದ್ದು. CSK ಪಂದ್ಯ ಏನಾದ್ರೂ ಸೋತ್ರೆ ಧೋನಿಗೆ ಇದು ಕೊನೆ ಪಂದ್ಯನ ಅನ್ನೋದೊಂದು ಪ್ರಶ್ನೆ ಆಗಿದೆ. ಚೆನ್ನೈ ಸೋತ್ರೆ ಧೋನಿ IPLಗೂ ಕೂಡ ಏನಾದ್ರೂ ನಿವೃತ್ತಿ ಹೇಳ್ತಾರ? ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ ಇದು. ಚೆನ್ನೈ ವಿರುದ್ಧ ಗೆಲ್ಲಲೇಬೇಕು ಅಂತ RCB ಫ್ಯಾನ್ಗಳ ಪ್ರಾರ್ಥನೆ ಇದೆ.
ಎಸ್, ಇನ್ನು ಏನು RCB ಮತ್ತೆ CSK ನಡುವಿನ ಹೈ ವೋಲ್ಟೇಜ್ ಪಂದ್ಯ ಇದೆ. ಈ ಪಂದ್ಯದಲ್ಲಿ CSK ಮತ್ತೆ RCB ಜೊತೆಗೆ ಅವರ ಅಭಿಮಾನಿಗಳಿಗೂ ಕೂಡ ಬಹಳ ಜಿದ್ದಾಜಿದ್ದಿನ ಪಂದ್ಯ ಅಂತಾನೆ ಹೇಳ್ಬೋದು. ಇಲ್ಲಿ ಅಭಿಮಾನಿಗಳ ಜನಸಾಗರವೇ ನಡೆದಿದೆ. ಒಂದ್ ಕಡೆ ಮ್ಯಾಚ್ ಆದ್ರೆ ಇನ್ನೊಂದ್ ಕಡೆ ಅದ್ರ ಟಿಕೆಟ್ಗೆ ಬಹಳ ಡಿಮ್ಯಾಂಡ್ ಆಗಿದೆ. ಮತ್ತೊಂದು ಕಡೆ ಮಳೆ ಕಾಟ ಕೂಡ ಕಾಡ್ತಾ ಇರುವಂತದ್ದು. ಇನ್ನು ಭದ್ರತೆಗೆ 1200ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. CSK ಪಂದ್ಯ ಏನಾದ್ರೂ ಸೋತ್ರೆ ಧೋನಿಗೆ ಇದು ಕೊನೆ ಪಂದ್ಯ ಅನ್ನೋ ಮಾತು ಕೂಡ ಕೇಳಿ ಬಂದಿರುವಂತದ್ದು. ಚೆನ್ನೈ ಏನಾದ್ರೂ ಸೋತ್ರೆ IPLಗೂ ಕೂಡ ನಿವೃತ್ತಿಯನ್ನ ಘೋಷಿಸ್ತಾರೆ. ಇನ್ನು ಚೆನ್ನೈ ವಿರುದ್ಧ ಗೆಲ್ಲಲೇಬೇಕು ಅಂತ RCB ಫ್ಯಾನ್ಗಳು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಡಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇರುವಂತದ್ದು RCB fan. S, ಇನ್ನೇನು ಇಂದು ನಡೆಯಲಿರುವಂತಹ RCB ಮತ್ತೆ CSK ಪಂದ್ಯಕ್ಕೆ ಬಹಳ ಡಿಮ್ಯಾಂಡ್ ಇರುವಂತದ್ದು, ಹೈ ವೋಲ್ಟೇಜ್ ಪಂದ್ಯ ಅಂತಾನೆ ಹೇಳ್ಬೋದು. ಈ ಪಂದ್ಯವನ್ನ ನೋಡೋದಕ್ಕೆ ಸಾಕಷ್ಟು ಅಭಿಮಾನಿಗಳು ಕೂಡ ಬಂದಿದ್ದಾರೆ. ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡಲು NEWS ಡೆಸ್ಕ್ ಇಂದ ಮನೋಜ್ ನನ್ನೊಟ್ಟಿಗಿದ್ದಾರೆ. ಎಸ್ ಮನೋಜ್, ಏನು RCB ಮತ್ತೆ CSK ಪಂದ್ಯ ನಡೀತಾ ಇದೆ ಅಂದ್ರೆ ಅಲ್ಲಿ ಒಂದು ಹಾಟ್ ಸೀಟ್ ಕ್ರಿಯೇಟ್ ಆಗಿದೆ ಅನ್ನೋ ಮಟ್ಟಿಗೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇರ್ತಾರೆ. ಕುರಿತಾಗಿ ಏನೆಲ್ಲ ಅಪ್ಡೇಟ್ಸ್ ಇದೆ?
ಎಸ್ ಅನುಸ, ಏನಂತಂದ್ರೆ ಇವತ್ತು RCB ಮತ್ತು CSK high voltage match ಅಂತ ಹೇಳ್ತಾ ಇರ್ಬೋದು. ಕ್ರಿಕೆಟ್ ಅಭಿಮಾನಿಗಳಿಗೆ ಇವತ್ತು ಒಂದು ರೋಚಕ ಪಂದ್ಯ ಆಗಿದೆ. ಕ್ರಿಕೆಟ್ ಅಭಿಮಾನಿಗಳಿಗೆಲ್ಲರಿಗೂ ಏನಂತಂದ್ರೆ ಹವಾಮಾನ ಇಲಾಖೆ ವರದಿ ಪ್ರಕಾರ ಇವತ್ತು ಸಂಜೆ 7:30 ಮೇಲೆ ಅತಿ ಹೆಚ್ಚು ಮಳೆ ಆಗುವಂತ ಚಾನ್ಸಸ್ ಇದೆ ಅಂತ ಭಾರತೀಯ ಹವಾಮಾನ ಇಲಾಖೆ ತಿಳಿಸಿದೆ. ಏನಂತಂದ್ರೆ ಕಳೆದ 2 ವಾರಗಳಿಂದ ಬೆಂಗಳೂರು ಭಾಗದಲ್ಲಿ ಸುತ್ತಮುತ್ತ ಅತಿ ಹೆಚ್ಚು ಮಳೆ ಆಗ್ತಾ ಇದ್ದು, ನಿನ್ನೆ ತಾನೇ ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತ ಪ್ರದೇಶಗಳಲ್ಲಿ ಯಥೇಚ್ಛ ಮಳೆ ಬೀಳ್ತಾ ಇದ್ದು, ಬೆಂಗಳೂರು ಭಾಗದಲ್ಲಿ 40ರಿಂದ 50 ಕಿಲೋಮೀಟರ್ ರಭಸದಿಂದ ಗಾಳಿ ಬೀಸ್ತಾ ಇದ್ದು, ಮಳೆ ಆಗೋ ಚಾನ್ಸಸ್ ಜಾಸ್ತಿ ಇದೆ ಬೆಂಗಳೂರು ಭಾಗದಲ್ಲಿ ಅಂತ ಹವಾಮಾನ ಇಲಾಖೆ ತಿಳಿಸಿದೆ. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತಂದ್ರೆ, ದೇಶದಲ್ಲೇ ಕ್ರಿಕೆಟ್ ಸ್ಟೇಡಿಯಂಗಳಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಂದ್ರೆ ಒಳಚರಂಡಿ ವ್ಯವಸ್ಥೆ ಉತ್ತಮವಾಗಿದ್ದು, ಮಳೆ ಊದು 15 ನಿಮಿಷಗಳಲ್ಲೇ ಡ್ರೈ ಆಗುವಂತ ಚಾನ್ಸಸ್ ಇದೆ. 10 ನಿಮಿಷಗಳ ಕಾಲ ಬಿಟ್ಟು ಮತ್ತೆ ಮ್ಯಾಚ್ ಅನ್ನ ಶುರು ಮಾಡಬಹುದಾಗಿದೆ. ಎಷ್ಟೇ ಬಾರಿ ಮಳೆ ಸುರಿದ್ರು ಮತ್ತೆ ಆಟದ ಮೈದಾನದಲ್ಲಿ ತ್ವರಿತದ ಸಿದ್ಧತೆಗಳನ್ನು ಎಲ್ಲಾನು ಏರ್ಪಡಿಸಿದ್ದಾರೆ ಮುಂಜಾಗ್ರತೆಯಿಂದ.
ಅಕಸ್ಮಾತ್ ಏನಾದ್ರೂ ಪಂದ್ಯ ರದ್ದಾದ್ರೆ ಮಳೆ ಹೆಚ್ಚಾಗಿ ತಲಾ ಒಂದು ಟೀಮ್ಗೆ ಏನಂದ್ರೆ ಒಂದೊಂದು ಪಾಯಿಂಟ್ ಬರ್ತದೆ. ಚೆನ್ನೈಗೆ ಒಂದ್ ಪಾಯಿಂಟ್ ಮತ್ತೆ RCBಗೆ ಒಂದು ಅಂಕ ಬರುತ್ತೆ ಅಂತ ಹೇಳ್ಬೋದು ಅನುಸ. ಅವಾಗ ಜಾಸ್ತಿ ಹೆಚ್ಚಾಗಿ ಅಂತಂದ್ರೆ ಚೆನ್ನೈಗೆ ಪ್ಲಸ್ ಪಾಯಿಂಟ್ ಆಗುವಂತ ಚಾನ್ಸಸ್ ಇದೆ. ಮ್ಯಾಚ್ ನಡೆದ್ರು ಕೂಡ ನಡೀದೇ ಇದ್ರು ಚೆನ್ನೈಗೆ ಪ್ಲಸ್ ಪಾಯಿಂಟ್ ಆಗಿದೆ. ಯಾಕಂದ್ರೆ ಈಗ ಆಲ್ರೆಡಿ ಅವರು ಪ್ಲಸ್ ಅಲ್ಲಿ ಇದ್ದಾರೆ RCBಗಿಂತ.
ಎಸ್, ಹೇಳಿ.
ಮತ್ತೆ ಏನಂತಂದ್ರೆ RCB ಅವರು ಮ್ಯಾಚ್ ಗೆದ್ರು 18 ಓವರ್ ಒಳಗೆ ಅವರು ಏನು ಅಂತಂದ್ರೆ ಚೇಸ್ ಮಾಡ್ಬೇಕು ಆ ಚೆನ್ನೈ ಹೊಡೆದಿರುವಂತ ರನ್ ಅನ್ನ. ಮತ್ತೆ ಇವರು ವಿನ್ ಆದ್ರೂ 15 ರನ್ಗಳ ಒಳಗಡೆನೆ ವಿನ್ ಆಗ್ಬೇಕಾಗಿರುವಂತ ಚಾನ್ಸಸ್ ಇದೆ ಅನುಸ. ನೋಡೋಣ, ರೋಚಕವಾದಂತ ಮ್ಯಾಚ್ ಇದು. ಕರ್ನಾಟಕಕ್ಕೆ ಜನರ ಕನಸನ್ನ ನನ್ಸ್ ಮಾಡ್ತಾರ RCB ಅವರು, ಅಥವಾ ವರುಣನ ಕೃಪೆಯಿಂದ ಇವತ್ತು ಮಳೆ ಬರ್ದೆ RCB ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿ ಕೊಡ್ಬೋದಾ?
ಎಸ್, ಧನ್ಯವಾದಗಳು ಮನೋಜ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಹವಾಮಾನ ಇಲಾಖೆ ಹೇಳಿರುವ ರೀತಿಯಲ್ಲಿ ಮಳೆ ಆಗುವಂತ ಸಾಧ್ಯತೆ ಕೂಡ ಇದೆ. ಆದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಳೆ ಆದಂತಹ 10ರಿಂದ 15 ನಿಮಿಷದೊಳಗೆ ಅದೆಲ್ಲ ಡ್ರೈ ಆಗುತ್ತೆ. ಹಾಗಾಗಿ ಮತ್ತೆ ಪ್ರಾರಂಭ ಮಾಡ್ಬೋದು ಪಂದ್ಯವನ್ನ ಅನ್ನೋ ಕೂಡ ಮಾಹಿತಿಯನ್ನ ಮನೋಜ್ ಹೇಳಿದ್ರು. ಎಸ್, ಇನ್ನು ರೋಚಕವಾಗಿರುವಂತಹ ಪಂದ್ಯಕ್ಕೆ ಮಳೆ ಆಟ ಒಂದು ಕಡೆ ತನ್ನ ಕಾಟ, ಮಳೆ ಕಾಟ ಎದುರಾಗಿರುವಂತದ್ದು RCB ಮತ್ತೆ CSK ಅಭಿಮಾನಿಗಳಿಗೆ ಬಹಳ ಜಿದ್ದಾಜಿದ್ದಿನ ಪಂದ್ಯ ನಡೀತಾ ಇದೆ. ಪ್ಲೇ ಆಫ್ ಕೂಡ ಇರೋದ್ರಿಂದಾಗಿ RCB ಗೆಲ್ಲೇಬೇಕು ಅಂತ ಅಭಿಮಾನಿಗಳು ಕೂಡ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ RCB ಭರ್ಜರಿಯಾದಂತಹ ಒಂದು ಗೆಲುವನ್ನ ಸಾಧಿಸ್ಕೊಳ್ತಾ ಬಂದಿದೆ ಒಂದ್ 4-5 ಪಂದ್ಯಗಳಿಂದ. ಆದ್ರೆ ಈಗ ಸೋಲ್ಬಾರ್ದು ಅನ್ನೋ RCB ತಂಡದ ಅಭಿಮಾನಿಗಳಿಗೆ ಒಂದು ನಿರಾಸೆಯನ್ನ ಉಂಟು ಮಾಡಿಬಿಡುತ್ತೆ. ಮತ್ತೊಮ್ಮೆ ಕಪ್ ನಮ್ಮಿಂದ ಕೈತಪ್ಪಿ ಹೋಗುತ್ತೆ ಅನ್ನೋ ಭಯ ಕೂಡ ಇರೋದ್ರಿಂದ ಅಭಿಮಾನಿಗಳು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ, ಹರಕೆಗಳನ್ನ ತೀರಿಸ್ತಾ ಇದ್ದಾರೆ, ದೇವರ ಮೊರೆ ಹೋಗಿದ್ದಾರೆ ಅಭಿಮಾನಿಗಳು, RCB ಅಭಿಮಾನಿಗಳು. ವಿಜಯಪುರ ಜಿಲ್ಲೆಯಲ್ಲಿ ಡೊನೇಷನ್ ಹಾವಳಿ ತಡೆಗಟ್ಟಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೂ ಡೊನೇಷನ್ ವಿರುದ್ಧ ಜನಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿ ಪಾಲಕರಿಗೆ ಅನುಕೂಲವಾಗುವಂತೆ ಸರ್ಕಾರ ಕೂಡಲೇ ಹೆಲ್ಪ್ ಲೈನ್ಗಳನ್ನ ಆರಂಭಿಸಬೇಕು. ದಲಿತ ವಿದ್ಯಾರ್ಥಿ ಪರಿಶಿಷ್ಟ ವಿಜಯಪುರ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಮನವಿಯನ್ನ ಮಾಡಲಾಗಿದೆ. ಇನ್ನು ಮನವಿ ಸಲ್ಲಿಸಿ ಮಾತನಾಡಿದ ದಲಿತ ವಿದ್ಯಾರ್ಥಿ ಪರಿಶಿಷ್ಟ ಪರಿಷತ್ ಜಿಲ್ಲಾ ಸಂಚಾಲಕ ಅಕ್ಷಯ್ ಕುಮಾರ್, ಜಿಲ್ಲೆಯಲ್ಲಿ ದುಡ್ಡು ಇದ್ದವರಿಗೆ ಮಾತ್ರ ವಿದ್ಯಾಭ್ಯಾಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. SSLC ಮತ್ತು PUC ಫಲಿತಾಂಶ ಪ್ರಕಟವಾಗಿ ಮುಂದಿನ ಶಿಕ್ಷಣಕ್ಕೆ ಅಣಿಯಾಗದಂತೆಯೇ ವಿದ್ಯಾರ್ಥಿಗಳು ಮತ್ತು ಪಾಲಕರು ಡೊನೇಷನ್ ಹಾವಳಿ ಎದುರಾಗಿದೆ. ಇದರಿಂದಾಗಿ ಎಷ್ಟು ಜನ ವಿದ್ಯಾರ್ಥಿಗಳು ಶಿಕ್ಷಣದ ಕನಸು ಕರಗಿದೆ ಅಂತ ಹೇಳಿದ್ರು.
ಎಲ್ಲ ಕಳಿಸ್ತೀವಿ ಎಲ್ಲ ಕಾಲೇಜ್ಗಳಿಗೆ ಡೈರೆಕ್ಟಾಗಿ. ಎಲ್ಲ ಕಳಿಸ್ತೀವಿ ಎಲ್ಲ ಕಾಲೇಜ್ಗಳಿಗೆ ಡೈರೆಕ್ಟಾಗಿ. ಎಲ್ಲ ಕಳಿಸ್ತೀವಿ ಎಲ್ಲ ಕಾಲೇಜ್ಗಳಿಗೆ ಡೈರೆಕ್ಟಾಗಿ. ಎಲ್ಲ ಕಳಿಸ್ತೀವಿ ಎಲ್ಲ ಕಾಲೇಜ್ಗಳಿಗೆ.
ಹಾವೇರಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ದಾಳಿಯಲ್ಲಿ 2 ಲಕ್ಷ ರು ಲಂಚವನ್ನ ಪಡಿತಾ ಇದ್ದಂತಹ ತಡಸ ಠಾಣೆ PSI ಮತ್ತು ಪೇದೆಯನ್ನ ಅರೆಸ್ಟ್ ಮಾಡಿದ್ದಾರೆ. PSI Sharanabasappa ಮತ್ತೆ ಪೇದೆ ಸುರೇಶ್ ಬಲೆಗೆ ಬಿದ್ದಿರುವಂತದ್ದು. ಏನು ಗ್ಯಾಂಬ್ಲಿಂಗ್ ಅನುಮತಿ ನೀಡಲು 2 ಲಕ್ಷ ರು ಲಂಚವನ್ನ ಸ್ವೀಕರಿಸ್ತಾ ಇದ್ದಾಗ ಲೋಕಾಯುಕ್ತರ ಬಲೆಗೆ ರೆಡ್ ಹ್ಯಾಂಡ್ ಆಗಿ ಬಿದ್ದಿದ್ದಾರೆ. ಇತ್ತೀಚೆಗೆ ಭೀಕರವಾಗಿ ಹತ್ಯೆಯಾದಂತ ಯುವತಿ ಅಂಜಲಿ ಅಂಬಿಗರ ಅವರ ನಿವಾಸಕ್ಕೆ ಕಾರ್ಮಿಕ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಇಂದು ಭೇಟಿಯನ್ನ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಅಂಜಲಿ ಅವರ ಅಜ್ಜಿ ಗಂಗಮ್ಮ ಮತ್ತು ಸಹೋದರಿಯರಿಗೆ ಧೈರ್ಯವನ್ನ ಕೂಡ ಹೇಳಿದ ಲಾಡ್, ಸಂತೋಷ್ ಲಾಡ್ ಫೌಂಡೇಶನ್ ನಿಂದ 2 ಲಕ್ಷ ಚೆಕ್ ಅನ್ನ ನೀಡಿದ್ರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವ, ಬೆಳೆದ ಮಗಳನ್ನ ಕಳೆದುಕೊಂಡು ಅವರ ನೋವು ಕೂಡ ನಿಜಕ್ಕೂ ಬೇಸರವಾಗ್ತಾ ಇದೆ. ಅಂಜಲಿ ಕುಟುಂಬಕ್ಕೆ ವೈಯಕ್ತಿಕವಾಗಿ 2 ಲಕ್ಷ ರೂಪಾಯಿಗಳ ಸಹಾಯ ಮಾಡಿದ್ದೇನೆ. ಅಂಜಲಿ ಸಾವಿಗೆ ನ್ಯಾಯ ಕೊಡಿಸುವುದು ನಮ್ಮ ಸರ್ಕಾರದ ಜವಾಬ್ದಾರಿ ಎಂದಿದ್ದಾರೆ.
ಈಗ ಬ್ರೇಕ್ ನಂತರ ಮತ್ತಷ್ಟು ಸುದ್ದಿ ಇದೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಮಾಜಿ ಪ್ರಧಾನಿ HD ದೇವೇಗೌಡರು ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶುಭಾಶಯವನ್ನ ಕೋರಿದ್ದಾರೆ. ದೇವೇಗೌಡರ ಮೂಲಕ ಕಾರಣಾಂತರ ಏನು ಮಾಧ್ಯಮಗಳ ಮೂಲಕ ಕಾರಣಾಂತರಗಳಿಂದ ಜನ್ಮದಿನವನ್ನ ಆಚರಿಸಿಕೊಳ್ತಾ ಇಲ್ಲ. ಯಾವುದೇ ಆಚರಣೆ ಮಾಡೋದು ಇರೋದ್ರಿಂದಾಗಿ ಎಲ್ಲರೂ ತಾವಿದ್ದಲ್ಲಿಯೇ ಶುಭ ಹಾರೈಸಬೇಕು ಎಂದು ಮನವಿಯನ್ನ ಕೂಡ ಮಾಡಿದ್ದಾರೆ. ಈ ನಡುವೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿ HD Kumaraswamy, BS Yediyurappa, BY Vijayendra, JDS ವರಿಷ್ಠ HD ದೇವೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ. ಜನಪ್ರಿಯ ನ್ಯಾಚುರಲ್ ಐಸ್ ಕ್ರೀಮ್ ಸಂಸ್ಥೆಯ ಐಸ್ ಕ್ರೀಮ್ ಮ್ಯಾನ್ ಎಂದು ಖ್ಯಾತಿಯನ್ನ ಗಳಿಸಿರುವಂತಹ ಮಂಗಳೂರು ಮೂಲದ 75 ವರ್ಷದ ರಘುನಂದನ್ ಶ್ರೀನಿವಾಸ್ ಕಾಮತ್ ನಿಧನವನ್ನ ಹೊಂದಿದ್ದಾರೆ. ಕಳೆದ ಹಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಅವರು ಆಸ್ಪತ್ರೆಗೆ ದಾಖಲಾಗಿದ್ದು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರುವುದಾಗಿ ತಿಳಿದು ಬಂದಿದೆ. ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಮಲ್ಕಿಯವರಾದ ರಘುನಂದನ್ ತಮ್ಮ 14ನೇ ವಯಸ್ಸಿನಲ್ಲಿ ಶಾಲೆಯನ್ನ ತೊರೆದು ಮುಂಬೈಗೆ ತೆರಳಿ ಅಲ್ಲಿ ಸೋದರರ ಹೋಟೆಲ್ನಲ್ಲಿ ಕೆಲಸವನ್ನ ಆರಂಭಿಸಿದ್ದು, ಬಳಿಕ 1984ರಲ್ಲಿ ನ್ಯಾಚುರಲ್ಸ್ ಐಸ್ ಕ್ರೀಮ್ ಎಂಬ ಸಂಸ್ಥೆಯನ್ನ ಹುಟ್ಟುಹಾಕಿದ್ರು. ರಘುನಂದನ್ ಅವರು ನ್ಯಾಚುರಲ್ ಐಸ್ ಕ್ರೀಮ್ ಪ್ರಸ್ತುತ 135ಕ್ಕೂ ಹೆಚ್ಚು ಮಳಿಗೆಗಳನ್ನ ಹೊಂದಿದ್ದು ವಾರ್ಷಿಕವಾಗಿ 400 ಕೋಟಿ ರೂಪಾಯಿ ಅಧಿಕ ವಹಿವಾಟು ನಡೆಯುತ್ತೆ.
ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದ ಕೆಎಸ್ಆರ್ಟಿಸಿ ಬಸ್ ನಂತರ 400 ಅಡಿ ಎತ್ತರದ ಫ್ಲೈಓವರ್ ಮೇಲೆ ನಿಂತಿರುವಂತಹ ಘಟನೆ ನೆಲಮಂಗಲದ ಅಡಕಿಮಾರನಹಳ್ಳಿ ಹೆದ್ದಾರಿಯಲ್ಲಿ ನಡೆದಿದೆ. ಸೋಮಾರ್ಪೇಟೆಯಿಂದ ಬೆಂಗಳೂರಿಗೆ ತೆರಳುತ್ತಾ ಇದ್ದಾಗ ಈ ಅವಘಡ ನಡೆದಿದ್ದು, ಘಟನೆಯಿಂದ ಚಾಲಕ, ನಿರ್ವಾಹಕ ಸೇರಿದಂತೆ 6 ಮಂದಿಗೆ ಗಾಯವಾಗಿದ್ದು, ಕೂಡಲೇ ಅವರನ್ನ ಸಮೀಪದ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇದೇ ಸಂದರ್ಭ ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಅಣ್ಣ, ಪ್ರೆಸ್ನವ್ರು ತಗೋಣ.
ಅದೆಲ್ಲ.
ಆಪೋಸಿಟ್ ಬಂದ್ರೆ ಅಲ್ಲಿ ಹೊಡೆದಿರೋ.
ಮಳವಳ್ಳಿಯಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಹಿರಿಯ ಮುತ್ಸದ್ದಿ ಮಾಜಿ ಪ್ರಧಾನಿ HD ದೇವೇಗೌಡರ 92ನೇ ಹುಟ್ಟುಹಬ್ಬ ಆಚರಿಸಲಾಯಿತು. ಇದೇ ವೇಳೆಯಲ್ಲಿ ಪಟ್ಟಣದ ಕೋಟೆ ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾಜಿ ಶಾಸಕ ಅನ್ನದಾನಿ ನೇತೃತ್ವದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಬಳಿಕ ಹುಟ್ಟುಹಬ್ಬದ ಪ್ರಯುಕ್ತ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲನ್ನ ವಿತರಿಸಲಾಯಿತು.
ದೇವೇಗೌಡರು ಹುಟ್ಟುಹಬ್ಬ ಬಡವರು ಮತ್ತು ರೈತರ ದಿನ ಮತ್ತು ಸಂತೋಷದ ದಿನ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ನಾಡು ಕಂಡಂಥ, ಈ ದೇಶ ಕಂಡಂಥ ಅಪ್ರತಿಮ ರೈತ ನಾಯಕ, ಮಣ್ಣಿನ ಮಗ ಎಂದೇ ಬಿರುದಾಂಕಿತರಾಗಿರ್ತಕ್ಕಂಥ ನಮ್ಮೆಲ್ಲರ ಮಾಜಿ ಪ್ರಧಾನಮಂತ್ರಿಗಳು, ಪ್ರೀತಿಯ ನಾಯಕರು, ಅವರ 92ನೇ ವರ್ಷದ ಹುಟ್ಟುಹಬ್ಬದ ದಿವಸ ಈ ದಿವಸ. ಅದರಿಂದ ನಮ್ಮೆಲ್ಲರಿಗೂ ಕೂಡ JDS ಪಕ್ಷಕ್ಕೆ ಮತ್ತು ರೈತರಿಗೆ, ಬಡವರಿಗೆ ಒಂದು ವಿಶೇಷವಾದಂಥ ದಿವಸ ಅಂತೇಳಿ ನಾನು ಭಾಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬಡವರು ಮತ್ತು ರೈತರ ದಿನ ಮತ್ತು ಸಂತೋಷದ ದಿನ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ನಾಡು ಕಂಡಂಥ, ಈ ದೇಶ ಕಂಡಂಥ ಅಪ್ರತಿಮ ರೈತ ನಾಯಕ, ಮಣ್ಣಿನ ಮಗ ಎಂದೇ ಬಿರುದಾಂಕಿತರಾಗಿರ್ತಕ್ಕಂಥ ನಮ್ಮೆಲ್ಲರ ಮಾಜಿ ಪ್ರಧಾನಮಂತ್ರಿಗಳು, ಪ್ರೀತಿಯ ನಾಯಕರು, ಅವರ 92ನೇ ವರ್ಷದ ಹುಟ್ಟುಹಬ್ಬದ ದಿವಸ ಈ ದಿವಸ. ಅದರಿಂದ ನಮ್ಮೆಲ್ಲರಿಗೂ ಕೂಡ JDS ಪಕ್ಷಕ್ಕೆ ಮತ್ತು ರೈತರಿಗೆ, ಬಡವರಿಗೆ ಒಂದು ವಿಶೇಷವಾದಂಥ ದಿವಸ ಅಂತೇಳಿ ನಾನು ಭಾಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.